ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ನೀವು ಕೂಡ ಬೆಳಿಗ್ಗೆ ಎಂಟು ಗಂಟೆಯ ನಂತರ ಸ್ನಾನ ಮಾಡುತ್ತೀರಾ ಅಥವಾ ಅದಕ್ಕೂ ಮುನ್ನವೇ? ಹಾಗಿದ್ದರೆ ಭಗವಾನ್ ವಿಷ್ಣು ದೇವಿ ಲಕ್ಷ್ಮಿ ಮತ್ತು ಗರುಡನಿಗೆ ಸ್ನಾನದ ಬಗ್ಗೆ ಹೇಳಿದ ರಹಸ್ಯವನ್ನು ನೀವು ಖಂಡಿತವಾಗಿಯೂ ಕೇಳಬೇಕು. ಯಾವಾಗ ಸ್ನಾನ ಮಾಡಬೇಕು, ಹೇಗೆ ಮಾಡಬೇಕು, ಸರಿಯಾದ ವಿಧಾನದಲ್ಲಿ ಮಾಡಿದರೆ ಮನುಷ್ಯ ಜೀವನದಲ್ಲಿ ಎಂದಿಗೂ ರೋಗಿಯಾಗುವುದಿಲ್ಲ, ಎಂದಿಗೂ ದುಃಖಿಯಾಗುವುದಿಲ್ಲ ಮತ್ತು ಎಂದಿಗೂ ಬಡವನಾಗಿ ಉಳಿಯುವುದಿಲ್ಲ. ಹಾಗಾದರೆ ತಡ ಮಾಡದೆ ಭಗವಾನ್ ವಿಷ್ಣು ಸ್ನಾನದ ಬಗ್ಗೆ ದೇವಿ ಲಕ್ಷ್ಮಿ ಮತ್ತು ಗರುಡನಿಗೆ ನೀಡಿದ ಪ್ರಮುಖ ಜ್ಞಾನವನ್ನು ನಿಮಗೆ ತಿಳಿಸುತ್ತೇವೆ. ಒಮ್ಮೆ ಕ್ಷೀರಸಾಗರದಲ್ಲಿ ಶೇಷನಾಗನ ಹಾಸಿಗೆಯ ಮೇಲೆ ಭಗವಾನ್ ವಿಷ್ಣು ಮತ್ತು ದೇವಿ ಲಕ್ಷ್ಮಿ ಕುಳಿತಿದ್ದರು. ಅದೇ ಕ್ಷಣದಲ್ಲಿ ಗರುಡ ಆಕಾಶ ಮಾರ್ಗದಿಂದ ಅಲ್ಲಿಗೆ ಬಂದರು. ಗರುಡ ದೂರದಿಂದಲೇ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ನೋಡಿ ನಮಸ್ಕರಿಸಿ ಹತ್ತಿರ ಬಂದರು. ಭಗವಾನ್ ವಿಷ್ಣು ಗರುಡನನ್ನು ಸ್ವಾಗತಿಸಿದರು. ಪ್ರಭು, ತಾಯಿ ಲಕ್ಷ್ಮಿ, ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು. ಭಗವಾನ್ ವಿಷ್ಣು ಗರುಡನನ್ನು ಕೇಳಿದರು, ಗರುಡ, ನಿಮಗೆ ಸ್ವಾಗತ. ನಿನ್ನ ಮುಖದಲ್ಲಿ ಸಂಶಯ ಕಾಣುತ್ತಿದೆ. ನಿನ್ನ ನಿರಾಶೆಗೆ ಏನು ಕಾರಣ ಎಂದರು. ಗರುಡ, ಪ್ರಭು, ನಾನು ಈಗಷ್ಟೇ ಭೂಲೋಕದಿಂದ ಬಂದಿದ್ದೇನೆ. ಅಲ್ಲಿ ನಾನು ಪ್ರತಿದಿನ ಸ್ನಾನ ಮಾಡುವ ಅನೇಕ ಮನುಷ್ಯರನ್ನು ನೋಡಿದೆ. ಆದರೆ ಅವರು ದುಃಖ ಮತ್ತು ಕಷ್ಟದ ಜೀವನ ನಡೆಸುತ್ತಿದ್ದಾರೆ. ಆ ಮನುಷ್ಯರು ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದರೂ ಅವರ ದುರದೃಷ್ಟ ಏಕೆ ದೂರವಾಗುವುದಿಲ್ಲ? ಅವರ ದುಃಖಕ್ಕೆ ಏನು ಕಾರಣ? ದಯವಿಟ್ಟು ನನಗೆ ಸ್ನಾನದ ಅತ್ಯುತ್ತಮ ವಿಧಾನ ಯಾವುದು ಎಂದು ತಿಳಿಸಿ. ಮನುಷ್ಯ ಯಾವಾಗ ಮತ್ತು ಹೇಗೆ ಸ್ನಾನ ಮಾಡಬೇಕು? ನಂತರ ಗರುಡ ತಾಯಿ ಲಕ್ಷ್ಮಿಯ ಕಡೆ ನೋಡಿ, ತಾಯಿ ಲಕ್ಷ್ಮಿ, ಭೂಲೋಕದಲ್ಲಿ ಅನೇಕ ಸ್ತ್ರೀಯರು ಪ್ರತಿದಿನ ಸ್ನಾನ ಮಾಡಿ ನಿಮ್ಮ ಪೂಜೆ ಮಾಡುತ್ತಾರೆ. ಆದರೆ ಅವರ ಮನೆಯಲ್ಲಿ ನಿಮ್ಮ ವಾಸವಿರುವುದಿಲ್ಲ. ಅವರ ಜೀವನದಲ್ಲಿ ಬಡತನ ಮತ್ತು ಅಶಾಂತಿ ಇರುತ್ತದೆ. ಇದು ಏಕೆ? ಗರುಡನ ಪ್ರಶ್ನೆಗಳನ್ನು ಕೇಳಿ ಭಗವಾನ್ ವಿಷ್ಣು, ಪಕ್ಷಿರಾಜ, ನಿನ್ನ ಎಲ್ಲ ಪ್ರಶ್ನೆಗಳು ಸರಿಯಾಗಿವೆ. ನೀನು ಅತ್ಯಂತ ಪ್ರಮುಖ ವಿಷಯದ ಬಗ್ಗೆ ಕೇಳಿದ್ದೀಯ.
ಸ್ನಾನವು ಮಾನವ ಜೀವನದ ಒಂದು ಕಡ್ಡಾಯ ಕರ್ಮ. ಸ್ನಾನದಿಂದಲೇ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ ಮತ್ತು ಮನುಷ್ಯ ಪೂಜೆ ಪಾಠಗಳಂತಹ ಪವಿತ್ರ ಕರ್ಮಗಳಿಗೆ ಯೋಗ್ಯನಾಗುತ್ತಾನೆ. ಪ್ರತಿದಿನ ಸ್ನಾನ ಮಾಡುವುದು ಅತ್ಯಂತ ಅವಶ್ಯಕ. ಆದರೆ ಸರಿಯಾದ ವಿಧಾನ ಮತ್ತು ಸಮಯವನ್ನು ಪಾಲಿಸದಿದ್ದರೆ ಅದರ ಸಂಪೂರ್ಣ ಫಲ ಸಿಗುವುದಿಲ್ಲ. ಗರುಡ, ನಾನು ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ. ಆದರೆ ನೇರ ಉತ್ತರ ಹೇಳುವ ಮೊದಲು ನಾನು ನಿನಗೆ ಒಂದು ಪವಿತ್ರ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳು. ಇದರಲ್ಲಿ ಅಡಗಿರುವ ಜ್ಞಾನವನ್ನು ನಿನ್ನ ಎಲ್ಲ ಸಂಶಯಗಳು ದೂರವಾಗುತ್ತವೆ ಎಂದರು. ಗರುಡ, ದಯವಿಟ್ಟು ಆ ಕಥೆಯನ್ನು ಹೇಳಿ, ನಾನು ಇದನ್ನು ಸಂಪೂರ್ಣವಾಗಿ ಕೇಳುತ್ತೇನೆ ಎಂದರು. ನಂತರ ಭಗವಾನ್ ವಿಷ್ಣು ಗರುಡನಿಗೆ ಆ ಕಥೆಯನ್ನು ಹೇಳಿದರು. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಮಧ್ಯ ದೇಶದಲ್ಲಿ ಒಂದು ಅತ್ಯಂತ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಒಬ್ಬ ಪರಮ ಧನವಂತ ವಾಸಿಸುತ್ತಿದ್ದರು. ಆ ಧನವಂತನ ಸಂಪತ್ತಿನ ವೈಭವ ದೂರದವರೆಗೆ ಹರಡಿತ್ತು. ಅವರ ಅರಮನೆಯಂತಹ ಮನೆಯಲ್ಲಿ ಯಾವುದೇ ಭೌತಿಕ ಸುಖದ ಕೊರತೆ ಇರಲಿಲ್ಲ. ದೇವರ ಕೃಪೆಯಿಂದ ಅವರಲ್ಲಿ ಮೂವರು ಸುಂದರ ಹೆಣ್ಣು ಮಕ್ಕಳು ಜನಿಸಿದರು. ಆತ ತಮ್ಮ ಮೂವರು ಪುತ್ರಿಯರನ್ನು ಬಹಳ ಪ್ರೀತಿಯಿಂದ ಸಾಕಿದರು. ಅವರ ಪ್ರತಿ ಆಸೆ ಪೂರೈಸಲಾಗುತ್ತಿತ್ತು. ಅವರಿಗೆ ರೇಷ್ಮೆ ಬಟ್ಟೆಗಳು, ಆಭರಣಗಳು ಮತ್ತು ಸುಖ ಸೌಲಭ್ಯಗಳಿಂದ ತುಂಬಿದ ಜೀವನ ಸಿಕ್ಕಿತ್ತು. ಮೂವರು ಸಹೋದರಿಯರು ರೂಪ ಮತ್ತು ಯೌವನದಲ್ಲಿ ಅನುಪಮವಾಗಿದ್ದರು ಮತ್ತು ಅವರ ಚಂಚಲ ಸ್ವಭಾವದಿಂದ ಎಲ್ಲರ ಮನಸ್ಸನ್ನು ಸೆಳೆಯುತ್ತಿದ್ದರು. ಆದರೆ ತಮ್ಮ ಮಕ್ಕಳನ್ನು ಅತಿ ಹೆಚ್ಚು ಸುಖವಾಗಿಡಲು ಉತ್ಸಾಹದಲ್ಲಿ ಧನವಂತ ಒಂದು ವಿಷಯವನ್ನು ಮರೆತರು. ಅವರು ತಮ್ಮ ಪುತ್ರಿಯರಿಗೆ ಧರ್ಮ ಮತ್ತು ಶಾಸ್ತ್ರಗಳ ಜ್ಞಾನವನ್ನು ಕಲಿಸಲಿಲ್ಲ. ಅವರು ಜೀವನದ ಆಧ್ಯಾತ್ಮಿಕ ಮತ್ತು ನೈತಿಕ ಭಾಗದ ಬಗ್ಗೆ ಅಜ್ಞಾನಿಗಳಾಗಿದ್ದರು. ಇದರ ಪರಿಣಾಮವಾಗಿ ಧನ, ವೈಭವ, ಸೌಂದರ್ಯ ಮತ್ತು ಸುಖಗಳಿದ್ದರೂ ಆ ಹೆಣ್ಣು ಮಕ್ಕಳ ಜೀವನ ಅಪೂರ್ಣವಾಗಿತ್ತು. ಶಾಸ್ತ್ರ ಜ್ಞಾನದ ಕೊರತೆಯಿಂದ ಅವರಿಗೆ ಸರಿಯಾದ ಮತ್ತು ತಪ್ಪಾದ ವ್ಯತ್ಯಾಸ ಅರ್ಥವಾಗಲಿಲ್ಲ. ಮನುಷ್ಯನನ್ನು ಪೂರ್ಣಗೊಳಿಸುವ ಜ್ಞಾನ ಮತ್ತು ಸದ್ಗುಣಗಳು ಅವರಲ್ಲಿ ಇರಲಿಲ್ಲ.
ಸಮಯದ ಜೊತೆಗೆ ಮೂವರು ಪುತ್ರಿಯರು ಯೌವನದ ಹೊಸ್ತಿಲು ತಲುಪಿದರು. ಧನವಂತ ತಮ್ಮ ಕರ್ತವ್ಯವನ್ನು ಪಾಲಿಸಿ ಯೋಗ್ಯ ವರರೊಂದಿಗೆ ಅವರ ಮದುವೆ ನಿಶ್ಚಯಿಸಿದರು. ಮೂವರ ಮದುವೆ ದೊಡ್ಡ ಸಂಭ್ರಮದಿಂದ ನಡೆಯಿತು. ನಗರದ ಪ್ರತಿಷ್ಠಿತ ಮತ್ತು ಶ್ರೀಮಂತ ಕುಟುಂಬಗಳಲ್ಲಿ ನಡೆಯಿತು. ಅವರು ತಮ್ಮ ತಮ್ಮ ಅತ್ತೆಯ ಮನೆಗಳ ಅರಮನೆಗಳಲ್ಲಿ ಗೌರವ ಮತ್ತು ಪ್ರೀತಿಯೊಂದಿಗೆ ಸ್ವಾಗತಿಸಲ್ಪಟ್ಟರು. ಹೊಸ ಜಗತ್ತಿಗೆ ಕಾಲಿಟ್ಟ ತಕ್ಷಣ ಅತ್ತೆ, ಮಾವ ಮತ್ತು ಪತಿ ಅವರನ್ನು ಅದ್ಧೂರಿಯಾಗಿ ಸ್ವಾಗತಿಸಿದರು ಮತ್ತು ಪ್ರೀತಿಯಿಂದ ಮನೆಯ ಲಕ್ಷ್ಮಿ ಎಂದು ಕರೆದರು. ಆದರೆ ಐಷಾರಾಮಿ ಮತ್ತು ನಿರ್ಲಕ್ಷ್ಯದಿಂದ ಅವರ ಕೆಲವು ಅಭ್ಯಾಸಗಳು ಕೆಟ್ಟದಾಗಿದ್ದವು. ಮೂವರು ಸೊಸೆಯರು ಬೆಳಿಗ್ಗೆ ತಡವಾಗಿ ಏಳುತ್ತಿದ್ದರು. ಸೂರ್ಯೋದಯವಾದರೂ ಮಲಗುತ್ತಿದ್ದರು. ಅವರ ಕಣ್ಣು ತೆರೆದಾಗ ದಿನ ಬಹಳ ಮುಂದೆ ಹೋಗಿರುತ್ತಿತ್ತು. ಅವರು ತಡವಾಗಿ ಏಳುತ್ತಿದ್ದರು ಮತ್ತು ಬೆಳಿಗ್ಗೆ ಸ್ನಾನ ಮಾಡುವುದರಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದರು. ಅನೇಕ ಬಾರಿ ಸ್ನಾನ ಮಾಡದೆ ಅಡುಗೆ ಮನೆಗೆ ಹೋಗಿ ಊಟ ಮಾಡುತ್ತಿದ್ದರು. ಪೂಜೆ ಮಾಡುವುದು ಕೂಡ ಅಪರೂಪಕ್ಕೆ ಮತ್ತು ಅದು ಕೂಡ ಮನಸ್ಸಿಲ್ಲದೆ ಮಾಡುತ್ತಿದ್ದರು. ಅವರ ಅತ್ತೆಯ ಮನೆಗಳ ಹಿರಿಯ ಮಹಿಳೆಯರು ಅನೇಕ ಬಾರಿ ಅವರನ್ನು ತಿದ್ದಲು ಪ್ರಯತ್ನಿಸಿದರು. ಒಬ್ಬರ ಅತ್ತೆ ಪ್ರೀತಿಯಿಂದ, ಮಗಳೇ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡು, ಸ್ನಾನ ಮಾಡದೆ ಏನನ್ನೂ ತಿನ್ನಬೇಡ ಎಂದು ಹೇಳಿದರು. ಆದರೆ ಮೂವರು ಸಹೋದರಿಯರು ತಮ್ಮ ಅತ್ತೆಯ ಮಾತನ್ನು ಕಡೆಗಣಿಸಿದರು. ಅವರು ನಕ್ಕು ತಮ್ಮ ಇಷ್ಟ ಬಂದಂತೆ ನಡೆದುಕೊಂಡರು. ಆಲಸ್ಯ ಮತ್ತು ಶಿಸ್ತಿನ ಕೊರತೆ ಅವರ ಸ್ವಭಾವದಲ್ಲಿ ಮನೆ ಮಾಡಿತ್ತು. ಸಮಯ ಕಳೆಯಿತು ಮತ್ತು ಆ ಮನೆಗಳಲ್ಲಿ ಶೀಘ್ರದಲ್ಲೇ ಅಶುಭ ಬದಲಾವಣೆಗಳು ಕಾಣಿಸಿಕೊಂಡವು. ಒಂದರ ನಂತರ ಒಂದು ವ್ಯಾಪಾರದಲ್ಲಿ ನಷ್ಟವಾಗಲು ಶುರುವಾಯಿತು. ಕೆಲವೊಮ್ಮೆ ವಸ್ತು ಕಳ್ಳತನವಾಗುತ್ತಿತ್ತು. ಕೆಲವೊಮ್ಮೆ ದೊಡ್ಡ ಹೂಡಿಕೆ ಮುಳುಗಿ ಹೋಗುತ್ತಿತ್ತು. ಸಾಲ ತೆಗೆದುಕೊಂಡರೂ ವ್ಯಾಪಾರ ನಿಭಾಯಿಸಲು ಆಗುತ್ತಿರಲಿಲ್ಲ. ಪರಿಸ್ಥಿತಿ ಎಷ್ಟು ಹದಗೆಟ್ಟಿತೆಂದರೆ ಆ ಕುಟುಂಬಗಳು ತಮ್ಮ ಆಸ್ತಿಯನ್ನು ಒಂದೊಂದಾಗಿ ಮಾರಬೇಕಾಯಿತು. ಅರಮನೆಗಳ ವೈಭವವನ್ನು ಬಿಟ್ಟು ಅವರು ಈಗ ಸಾಮಾನ್ಯ ಗುಡಿಸಲುಗಳಲ್ಲಿ ವಾಸಿಸಲು ಒತ್ತಾಯಿಸಲಾಯಿತು. ಆದರೆ ಆ ಮೂವರು ಸಹೋದರಿಯರು ಬಡತನ ಮತ್ತು ಕಷ್ಟದ ಜೀವನವನ್ನು ಸಹಿಸಲು ತಯಾರಿರಲಿಲ್ಲ. ಗುಡಿಸಲಿನಲ್ಲಿ ಅವರ ಮನಸ್ಸು ಇರಲಿಲ್ಲ. ಕೊನೆಗೆ ಅವರು ತಮ್ಮ ಅತ್ತೆಯ ಮನೆಗಳನ್ನು ಬಿಟ್ಟು ತಮ್ಮ ತಂದೆಯ ಮನೆಗೆ ಮರಳಿದರು. ಇದ್ದಕ್ಕಿದ್ದಂತೆ ಮೂವರು ಪುತ್ರಿಯರನ್ನು ಬಾಗಿಲಲ್ಲಿ ನೋಡಿ ತಂದೆ ಆಶ್ಚರ್ಯಚಕಿತರಾದರು. ಆದರೆ ಮಕ್ಕಳ ಮೇಲಿನ ಪ್ರೀತಿಯಿಂದ ಅವರು ಕೈಚಾಚಿ ಅವರನ್ನು ಸ್ವಾಗತಿಸಿದರು. ತಮ್ಮ ದುಃಖಿತ ಹೆಣ್ಣು ಮಕ್ಕಳನ್ನು ತಬ್ಬಿ ಪ್ರೀತಿಯಿಂದ, ಚಿಂತೆ ಇಲ್ಲ, ನೀವು ನಿಮ್ಮ ಸ್ವಂತ ಮನೆಗೆ ಬಂದಿದ್ದೀರಿ ಎಂದರು. ಹೆಣ್ಣು ಮಕ್ಕಳು ವಾಪಸ್ ಬಂದಿದ್ರಿಂದ ತಂದೆಗೆ ಮಾನಸಿಕ ಶಾಂತಿ ಸಿಕ್ಕಿತು. ಆದರೆ ಶೀಘ್ರದಲ್ಲೇ ಅವರು ಗಮನಿಸಿದರು, ಅವರ ದಿನಚರಿ ಈಗಲೂ ಬದಲಾಗಿರಲಿಲ್ಲ. ತವರು ಮನೆಯಲ್ಲಿ ಕೂಡ ಅವರು ಮೊದಲಿನಂತೆಯೇ ತಡವಾಗಿ ಏಳುತ್ತಿದ್ದರು. ಸ್ನಾನ ಮಾಡದೆ ಆರಾಮಾಗಿ ಅಡುಗೆ ಮನೆಯಿಂದ ಊಟ ಮಾಡುತ್ತಿದ್ದರು. ಇತ್ತ ತಂದೆ ತನ್ನ ಕಡೆ ಬರುತ್ತಿರುವ ವಿಪತ್ತಿನ ಬಗ್ಗೆ ಅರಿವಿಲ್ಲದೆ ಇದ್ದರು. ಕೆಲವೇ ಸಮಯದಲ್ಲಿ ತಂದೆಯ ವ್ಯಾಪಾರದಲ್ಲಿಯೂ ವಿಚಿತ್ರ ಕಷ್ಟಗಳು ಬರಲು ಶುರುವಾಯಿತು. ವ್ಯವಹಾರಗಳು ವಿಫಲವಾಗಲು ಶುರುವಾಯಿತು. ಹಣದ ನಷ್ಟದ ಸರಣಿ ಶುರುವಾಯಿತು. ದಿನದಿಂದ ದಿನಕ್ಕೆ ಪರಿಸ್ಥಿತಿ ಹದಗೆಡುತ್ತಿತ್ತು. ಅವರಿಗೆ ಇದು ಹೇಗೆ ಆಗುತ್ತಿದೆ ಎಂದು ಆಶ್ಚರ್ಯವಾಯಿತು. ಅವರ ಸಮೃದ್ಧ ವ್ಯಾಪಾರದಲ್ಲಿ ನಷ್ಟವೇ ಏಕೆ ಆಗುತ್ತಿದೆ? ಈ ಅನಿಷ್ಟಕ್ಕೆ ಏನು ಕಾರಣ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಕೊನೆಗೆ ಹತಾಶರಾಗಿ ಧನವಂತ ದೇವರನ್ನು ಸ್ಮರಿಸಿದರು. ಪ್ರತಿದಿನದ ಚಿಂತೆಗಳು ಅವರನ್ನು ಮುರಿದು ಹಾಕುತ್ತಿದ್ದವು. ಒಂದು ರಾತ್ರಿ ಅವರು ನಕ್ಷತ್ರಗಳಿಂದ ತುಂಬಿದ ಆಕಾಶದ ಕಡೆ ನೋಡಿ, ಪ್ರಭು, ಇದು ಯಾವ ವಿಪತ್ತು? ನನ್ನ ಎಲ್ಲವೂ ನಾಶವಾಗುತ್ತಿದೆ, ನನಗೆ ದಾರಿ ತೋರಿಸು ಎಂದರು. ಅವರ ಕಣ್ಣುಗಳಿಂದ ನೀರು ಉದುರಿತು. ಆ ದುಃಖದ ಕರೆಯ ನಂತರ ಸ್ವಲ್ಪ ಸಮಯದ ನಂತರ ಒಂದು ದಿನ ಅವರ ಬಾಗಿಲಿಗೆ ಒಬ್ಬ ದಿವ್ಯ ತೇಜಸ್ವಿ ಸಾಧು ಬಂದರು. ಆ ಸಾಧು ವೇಷಧಾರಿ ಬೇರೆ ಯಾರೂ ಅಲ್ಲ, ಸ್ವತಃ ಭಗವಾನ್ ವಿಷ್ಣು. ಅವರು ಇವರ ಸಂಕಷ್ಟವನ್ನು ನಿವಾರಿಸಲು ಮಾನವ ರೂಪದಲ್ಲಿ ಬಂದಿದ್ದರು. ಧನವಂತ ಅವರನ್ನು ಬಾಗಿಲಲ್ಲಿ ನೋಡಿದ ತಕ್ಷಣ ಅವರ ಮನಸ್ಸಿಗೆ ಒಂದು ಅಸಾಮಾನ್ಯ ಶಾಂತಿ ಅನುಭವವಾಯಿತು. ಓಡಿ ಬಂದು ಶ್ರದ್ಧೆಯಿಂದ ಸಾಧು ಅವರನ್ನು ಒಳಗೆ ಆಹ್ವಾನಿಸಿದರು. ಗೌರವದಿಂದ ಅವರ ಪಾದಗಳಿಗೆ ನಮಸ್ಕರಿಸಿ ಆಸನವನ್ನು ನೀಡಿದರು ಮತ್ತು ಸ್ವತಃ ಕೈಜೋಡಿಸಿ ವಿನಮ್ರವಾಗಿ ಮುಂದೆ ನಿಂತರು. ಸ್ವಾಮಿ, ನೀವು ನನ್ನ ಮನೆಗೆ ಬರುವ ಕಷ್ಟಪಟ್ಟಿದ್ದೀರಿ, ನನ್ನ ಜೀವನ ಧನ್ಯವಾಯಿತು ಎಂದರು. ನಿನ್ನ ಮುಖದಲ್ಲಿ ಚಿಂತೆಯ ರೇಖೆಗಳು ಸ್ಪಷ್ಟವಾಗಿವೆ, ನಿನ್ನ ಹೃದಯದ ದುಃಖವನ್ನು ನನಗೆ ಹೇಳು ಎಂದರು. ಸ್ವಾಮಿ, ಒಂದು ಕಾಲದಲ್ಲಿ ನನ್ನ ಮನೆ ಸಂಪತ್ತು ಧಾನ್ಯಗಳಿಂದ ತುಂಬಿತ್ತು. ಮೂವರು ಪುತ್ರಿಯರ ಮದುವೆಗಳನ್ನು ಮಾಡಿದೆ. ಆದರೆ ಅವರು ತಮ್ಮ ಅತ್ತೆಯ ಮನೆಗಳಿಂದ ಕಾಲಿಡುತ್ತಲೇ ಅಲ್ಲಿ ವಿಪತ್ತುಗಳು ಶುರುವಾದವು. ಅವರ ಪತಿಯರ ವ್ಯಾಪಾರ ನಾಶವಾಯಿತು. ಕುಟುಂಬಗಳು ಬಡವರಾದರು. ನನ್ನ ಹೆಣ್ಣು ಮಕ್ಕಳು ದುಃಖಿತರಾಗಿ ತವರು ಮನೆಗೆ ಮರಳಿದರು. ಇಲ್ಲಿ ಸುಖವಾಗಿ ಇರುತ್ತಾರೆ ಎಂದು ಭಾವಿಸಿದೆ. ಆದರೆ ಪ್ರಭುವಿನ ಲೀಲೆಯನ್ನು ನೋಡಿ ಈಗ ನನ್ನ ಸ್ವಂತ ವ್ಯಾಪಾರದಲ್ಲಿಯೂ ದೊಡ್ಡ ನಷ್ಟವಾಗಲು ಶುರುವಾಗಿದೆ ಎಂದರು.
ತಮ್ಮ ಹೆಣ್ಣು ಮಕ್ಕಳನ್ನು ಕೂಡ ಹತ್ತಿರ ಕರೆದರು. ಮೂವರು ತಲೆ ತಗ್ಗಿಸಿ ಮತ್ತು ಆತಂಕದಿಂದ ಸಾಧುವಿನ ಮುಂದೆ ನಿಂತರು. ಸ್ವಾಮಿ, ಇವರೇ ನನ್ನ ಹೆಣ್ಣು ಮಕ್ಕಳು. ಇವರ ಅದೃಷ್ಟದ ಚಕ್ರ ಹೇಗೆ ತಲೆಕೆಳಗಾಗಿದೆ ಗೊತ್ತಿಲ್ಲ ಎಂದರು. ಸಾಧು ಆ ಮೂವರ ಕಡೆ ಗಮನವಿಟ್ಟು ನೋಡಿದರು. ಕೆಲವು ಕ್ಷಣಗಳಲ್ಲಿ ಅವರಿಗೆ ದಿವ್ಯಜ್ಞಾನದಿಂದ ಎಲ್ಲ ರಹಸ್ಯಗಳು ತಿಳಿದವು. ಆ ಸಹೋದರಿಯರ ಸುತ್ತಲೂ ಒಂದು ಕರಾಳ ಕತ್ತಲಿನ ನಕಾರಾತ್ಮಕ ವೃತ್ತ ಸುತ್ತುತ್ತಿದೆ ಎಂದು ಅವರು ನೋಡಿದರು. ಆ ನಕಾರಾತ್ಮಕ ಶಕ್ತಿ ಅವರ ಹಿಂದೆ ಒಂದು ನೆರಳಿನಂತೆ ಹಿಂಬಾಲಿಸುತ್ತಿತ್ತು. ಅವರು ಎಲ್ಲಿಗೆ ಹೋಗುತ್ತಾರೋ ಅಲ್ಲಿ ಕತ್ತಲು ಆವರಿಸುತ್ತಿತ್ತು. ಸಾಧುವಿನ ಹೃದಯ ಕರುಣೆಯಿಂದ ತುಂಬಿಹೋಯಿತು. ನಿನ್ನ ಈ ಮೂವರು ಪುತ್ರಿಯರ ಸ್ವಂತ ಅಭ್ಯಾಸಗಳೇ ಅವರ ಅದೃಷ್ಟವನ್ನು ಹಾಳು ಮಾಡಿವೆ. ಅವರ ಆಲಸ್ಯದ ದಿನಚರಿ ಮತ್ತು ಅಶುದ್ಧ ಆಚರಣೆಯಿಂದಲೇ ಅವರ ಸುತ್ತಲೂ ದುರದೃಷ್ಟ ಆವರಿಸಿದೆ ಎಂದರು. ಮೂವರು ಸಹೋದರಿಯರು ಗೊಂದಲದಿಂದ ಸಾಧುವನ್ನು ನೋಡತೊಡಗಿದರು. ಇವರು ಬೆಳಿಗ್ಗೆ ತಡವಾಗಿ ಏಳುತ್ತಾರೆ. ಸೂರ್ಯ ಉದಯಿಸಿದ ನಂತರವೂ ಆಲಸ್ಯದಿಂದ ಸ್ನಾನ ಮಾಡುತ್ತಾರೆ ಅಥವಾ ಕೆಲವೊಮ್ಮೆ ಸ್ನಾನ ಮಾಡದೆ ಊಟ ಮಾಡುತ್ತಾರೆ. ಅವರ ಈ ಅಶುದ್ಧ ಆಚರಣೆ ಅವರ ಸುತ್ತಲೂ ಕವಚವನ್ನು ನಿರ್ಮಿಸಿದೆ. ಮನುಷ್ಯ ಶುಚಿತ್ವ ಮತ್ತು ಸಮಯದ ಬಗ್ಗೆ ಗಮನ ಕೊಡದಿದ್ದಾಗ ಅವನ ಸುತ್ತಲೂ ನಕಾರಾತ್ಮಕ ಶಕ್ತಿಗಳು ಸಂಗ್ರಹವಾಗುತ್ತವೆ. ಇದೇ ಶಕ್ತಿಗಳ ಪ್ರಭಾವದಿಂದ ಇವರು ಎಲ್ಲಿಗೆ ಹೋಗುತ್ತಾರೋ ಅಲ್ಲಿ ಕಷ್ಟ ಮತ್ತು ದುರದೃಷ್ಟ ಬರುತ್ತದೆ. ಮೂವರು ಸಹೋದರಿಯರು ನಾಚಿಕೆ ಮತ್ತು ಪಶ್ಚಾತ್ತಾಪದಿಂದ ತಲೆ ತಗ್ಗಿಸಿ ನಿಂತಿದ್ದರು. ತಮ್ಮ ತಪ್ಪಿನ ಅರಿವಾಗಲು ಶುರುವಾಗಿತ್ತು. ಅವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಮನಸ್ಸಿನಲ್ಲಿ ಅವರು ನಮ್ಮಿಂದ ದೊಡ್ಡ ತಪ್ಪು ಆಗಿದೆ ಎಂದು ಯೋಚಿಸಿದರು. ಸಾಧುಗಳು, ಈಗ ನಾನು ನಿಮಗೆ ಕೆಲವು ಅತ್ಯಂತ ಪ್ರಮುಖ ವಿಷಯಗಳನ್ನು ಹೇಳಲಿದ್ದೇನೆ. ನೀವು ಎಲ್ಲರೂ ಗಮನವಿಟ್ಟು ಕೇಳಿ ಮತ್ತು ಪ್ರತಿದಿನ ಇದನ್ನು ಪಾಲಿಸಿ. ಇದೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಎಂದರು. ಸ್ನಾನ ಹಲವು ವಿಧಗಳಾಗಿವೆ. ಮುಖ್ಯವಾಗಿ ನಾಲ್ಕು ರೀತಿಯ ಶುಭ ಸ್ನಾನಗಳನ್ನು ಹೇಳಲಾಗಿದೆ. ಬ್ರಹ್ಮ ಸ್ನಾನ, ದೇವಸ್ನಾನ, ಋಷಿ ಸ್ನಾನ ಮತ್ತು ಮಾನವ ಸ್ನಾನ. ಇದರ ಜೊತೆಗೆ ಐದನೆಯ ಒಂದು ಪ್ರಕಾರವೂ ಇದೆ, ಅದು ದಾನವ ಸ್ನಾನ. ಆದರೆ ಅದು ತ್ಯಾಜ್ಯ ಮತ್ತು ಅಶುಭವೆಂದು ಪರಿಗಣಿಸಲಾಗಿದೆ. ಬ್ರಹ್ಮ ಸ್ನಾನ. ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದ ಸ್ನಾನ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಬ್ರಹ್ಮ ಮುಹೂರ್ತ ಅಂದರೆ ರಾತ್ರಿಯ ಕೊನೆಯ ಪ್ರಹರ, ಸೂರ್ಯೋದಯಕ್ಕೆ ಸುಮಾರು ಒಂದೂವರೆಯಿಂದ ಎರಡು ಗಂಟೆಗಳ ಮೊದಲು.
ಆಗ ಇಡೀ ಸೃಷ್ಟಿ ಒಂದು ಅಲೌಕಿಕ ಶಾಂತಿಯಲ್ಲಿ ಇರುತ್ತದೆ. ಆ ಸಮಯದಲ್ಲಿ ವಾತಾವರಣದಲ್ಲಿ ಅದ್ಭುತ ಮತ್ತು ಅದ್ಭುತ ಶಕ್ತಿ ಇರುತ್ತದೆ. ಇದನ್ನು ದೇವತೆಗಳ ಸಮಯ ಎನ್ನುತ್ತಾರೆ. ಇದೇ ಸಮಯದಲ್ಲಿ ದೇವರನ್ನು ಸ್ಮರಿಸುತ್ತಾ ಸ್ನಾನ ಮಾಡುವುದು ಬ್ರಹ್ಮ ಸ್ನಾನ ಎನ್ನಿಸಿಕೊಳ್ಳುತ್ತದೆ. ಈ ಸ್ನಾನವು ಮನುಷ್ಯನಿಗೆ ಅತ್ಯಂತ ಪುಣ್ಯಪ್ರದವಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ನಂತರ ಉದಯಿಸುತ್ತಿರುವ ಸೂರ್ಯ ದೇವರಿಗೆ ಅರ್ಘ್ಯ ಅರ್ಪಿಸುವುದರಿಂದ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ಬರುತ್ತದೆ. ಆ ನೀರಿನ ಪ್ರತಿ ಹನಿ ಕೂಡ ದೇಹ ಮತ್ತು ಮನಸ್ಸನ್ನು ತಾಜಾ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬುತ್ತದೆ. ಇಂತಹ ಸ್ನಾನದಿಂದ ಮನುಷ್ಯ ರೋಗಗಳಿಂದ ದೂರ ಇರುತ್ತಾನೆ ಮತ್ತು ಅವನ ದೇಹ ಆರೋಗ್ಯಕರ ಮತ್ತು ರೋಗರಹಿತವಾಗಿರುತ್ತದೆ. ದೇವಸ್ನಾನ. ಬೆಳಿಗ್ಗೆ ಐದರಿಂದ ಆರು ಗಂಟೆಯ ನಡುವೆ ಮಾಡಲಾಗುವ ಸ್ನಾನವನ್ನು ದೇವಸ್ನಾನ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲ ಪವಿತ್ರ ನದಿಗಳಾದ ಗಂಗಾ, ಯಮುನಾ ಇತ್ಯಾದಿಗಳನ್ನು ಸ್ಮರಿಸುತ್ತಾ ನೀರಿನಲ್ಲಿ ಮುಳುಗಬೇಕು. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯನ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ನೀರಿನ ಪ್ರತಿ ಸ್ಪರ್ಶದೊಂದಿಗೆ ದೇಹದ ಎಲ್ಲ ನಕಾರಾತ್ಮಕತೆಗಳು ತೊಳೆಯಲ್ಪಡುತ್ತವೆ. ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಶುದ್ಧ ಮತ್ತು ಪವಿತ್ರವಾಗುತ್ತದೆ. ದೇವಸ್ನಾನವನ್ನು ಪಾಲಿಸುವವನ ಜೀವನದಲ್ಲಿ ಧನ ಸಂಪತ್ತು ಹೆಚ್ಚುತ್ತದೆ. ಅವನಿಗೆ ಎಲ್ಲ ಭೌತಿಕ ಸುಖಗಳು ಸಿಗುತ್ತವೆ ಮತ್ತು ಅವನ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಾಸವಿರುತ್ತದೆ ಎಂದರು. ಋಷಿ ಸ್ನಾನ. ಬೆಳಿಗ್ಗೆ ಮುಂಜಾನೆ ಆಕಾಶದಲ್ಲಿ ಕೆಲವು ನಕ್ಷತ್ರಗಳು ಇನ್ನೂ ಹೊಳೆಯುತ್ತಿರುವಾಗ ಆ ಸಮಯದಲ್ಲಿ ಮಾಡಲಾಗುವ ಸ್ನಾನವನ್ನು ಋಷಿ ಸ್ನಾನ ಎಂದು ಕರೆಯುತ್ತಾರೆ. ಇದು ಕೂಡ ಒಂದು ಶ್ರೇಷ್ಠ ಸ್ನಾನವಾಗಿದ್ದು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ಚಿಂತೆಗಳು ಮತ್ತು ವಿಕಾರಗಳು ನೀರಿನೊಂದಿಗೆ ಹರಿದು ಹೋಗಿ ಮನಸ್ಸು ನಿರ್ಮಲವಾಗುತ್ತದೆ. ಮಾನವ ಸ್ನಾನ. ಬೆಳಿಗ್ಗೆ ಆರರಿಂದ ಎಂಟು ಗಂಟೆಯ ನಡುವೆ, ಅಂದರೆ ಸೂರ್ಯೋದಯದ ಸಮಯದಲ್ಲಿ ಅಥವಾ ಅದರ ತಕ್ಷಣ ನಂತರ ಮಾಡಲಾಗುವ ಸ್ನಾನವನ್ನು ಮಾನವ ಸ್ನಾನ ಎಂದು ಕರೆಯಲಾಗುತ್ತದೆ. ಅವರು ಹೇಳಿದರು, ಈ ಸ್ನಾನ ಕೂಡ ಶುಭ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ದೇಹ ದಿನವಿಡೀ ತಾಜಾತನ, ಚುರುಕುತನ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಈ ಶಕ್ತಿ ಮನುಷ್ಯನಿಗೆ ಪ್ರತಿ ಕೆಲಸವನ್ನು ಉತ್ಸಾಹದಿಂದ ಮಾಡಲು ಪ್ರೇರಣೆ ನೀಡುತ್ತದೆ. ಆದರೆ ಇದು ಕೂಡ ಗಮನಿಸಬೇಕಾದ ವಿಷಯವೆಂದರೆ, ಸೂರ್ಯ ಹೊರಬಂದ ಎರಡು ಪ್ರಹರದ ನಂತರವೂ ಸ್ನಾನ ಮಾಡದವನ ಸ್ನಾನ ದಾನವ ಸ್ನಾನದ ಶ್ರೇಣಿಗೆ ಬರುತ್ತದೆ ಎಂದು ಅವರು ಎಚ್ಚರಿಸಿದರು. ಬೆಳಿಗ್ಗೆ ಎಂಟು ಗಂಟೆಯ ನಂತರ ಮಾಡಿದ ಸ್ನಾನ ಅನುಚಿತ ಮತ್ತು ಅಶುಭವಾಗಿರುತ್ತದೆ. ಆ ಸಮಯದಲ್ಲಿ ವಾತಾವರಣದಲ್ಲಿ ದೈವಿಕ ಶಕ್ತಿ ಬಹಳ ಕಡಿಮೆಯಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಸ್ನಾನ ಮಾಡುವ ಮನುಷ್ಯನ ದೇಹ ಮತ್ತು ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಶಕ್ತಿಯ ಕೊರತೆ ಇರುತ್ತದೆ. ಯಾರು ಸೂರ್ಯೋದಯದ ಬಹಳ ನಂತರವೂ ಆಲಸ್ಯದಿಂದ ಮಲಗಿರುತ್ತಾರೆ ಮತ್ತು ತಡವಾಗಿ ಸ್ನಾನ ಮಾಡುತ್ತಾರೆ, ಅವರು ದಿನವಿಡೀ ಸುಸ್ತಿನಿಂದ, ಕೋಪದಿಂದ, ದ್ವೇಷದಿಂದ ಮತ್ತು ಕಿರಿಕಿರಿ ಸ್ವಭಾವದಿಂದ ಆವರಿಸಲ್ಪಟ್ಟಿರುತ್ತಾರೆ. ಆಲಸ್ಯ ಮತ್ತು ಅಶುದ್ಧತೆಯಿಂದ ಅವರ ದೇಹದಲ್ಲಿ ನಕಾರಾತ್ಮಕ ಶಕ್ತಿಗಳು ಮನೆ ಮಾಡುತ್ತವೆ ಮತ್ತು ಅವರ ದುರದೃಷ್ಟ ಅವರನ್ನು ಹಿಂಬಾಲಿಸಲು ಶುರು ಮಾಡುತ್ತದೆ. ನಿನ್ನ ಈ ಮೂವರು ಪುತ್ರಿಯರು ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಸ್ನಾನ ಮಾಡುತ್ತಿರಲಿಲ್ಲ. ಸೂರ್ಯೋದಯದ ಬಹಳ ನಂತರವೂ ಮಲಗಿರುತ್ತಿದ್ದರು. ಇದೇ ಕಾರಣಕ್ಕೆ ಅವರ ಅತ್ತೆಯ ಮನೆಗಳ ಎಲ್ಲ ಸಮೃದ್ಧಿ ನಾಶವಾಯಿತು ಮತ್ತು ಈಗ ಅವರ ಕಾರಣದಿಂದಲೇ ನಿನ್ನ ಮನೆಯ ಲಕ್ಷ್ಮಿ ಕೂಡ ಮುನಿಸಿಕೊಂಡಿದ್ದಾರೆ ಎಂದರು. ಮೂವರು ಸಹೋದರಿಯರಿಗೆ ತಮ್ಮ ತಪ್ಪು ಆಚರಣೆಯ ನಿಜವಾದ ಕಾರಣ ಈಗ ಅರ್ಥವಾಗಿತ್ತು. ಅವರು ಅಳುತ್ತಾ ಸಾಧುವಿನ ಪಾದಗಳ ಮೇಲೆ ಬಿದ್ದರು. ಸ್ವಾಮಿ, ನಮ್ಮಿಂದ ತಪ್ಪು ಆಗಿದೆ, ನಮ್ಮನ್ನು ಕ್ಷಮಿಸಿ, ನಮಗೆ ಸರಿಯಾದ ಮಾರ್ಗ ತೋರಿಸಿ ಎಂದರು. ಅವರ ಧ್ವನಿ ಪಶ್ಚಾತ್ತಾಪದಿಂದ ನಡುಗುತ್ತಿತ್ತು. ಈಗ ನಾನು ನಿಮಗೆ ಒಂದು ಅತ್ಯಂತ ಪ್ರಮುಖ ವಿಷಯ ಹೇಳುತ್ತೇನೆ. ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿ. ನೀವು ಎಲ್ಲರೂ ಈ ಸ್ನಾನದ ನೀರಿನಲ್ಲಿ ನೆಲೆಸಿರಿ ಎಂದರು. ಭಗವಾನ್ ವಿಷ್ಣುವಿನ ರೂಪದಲ್ಲಿದ್ದ ಆ ಸಿದ್ಧ ಸಾಧು ಸ್ನಾನದ ಮಹತ್ವದ ಈ ಕಥೆಯನ್ನು ಹೇಳಿ ಮತ್ತು ಎಲ್ಲ ವಿಧಾನಗಳನ್ನು ವಿವರಿಸಿ ಧನವಂತ ಮತ್ತು ಅವರ ಪುತ್ರಿಯರಿಗೆ ಮಾರ್ಗ ತೋರಿಸಿದ್ದರು. ಮೂವರು ಸಹೋದರಿಯರ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಣೀರು ತುಂಬಿ ಬಂದಿತು. ತಮ್ಮ ತಪ್ಪು ಅವರಿಗೆ ಸ್ಪಷ್ಟವಾಗಿ ಅರ್ಥವಾಯಿತು. ಮೂವರು ಕೈಜೋಡಿಸಿ ಸಾಧುವಿಗೆ ನಮಸ್ಕರಿಸಿ, ನೀವು ನಮ್ಮ ಕಣ್ಣುಗಳನ್ನು ತೆರೆದಿದ್ದೀರಿ. ಈಗ ನಾವು ಜೀವನ ಪರ್ಯಂತ ನೀವು ಹೇಳಿದ ಮಾರ್ಗವನ್ನು ಪಾಲಿಸುತ್ತೇವೆ ಎಂದರು. ಧನವಂತ ಕೂಡ ನಮಸ್ಕರಿಸಿ ಸಾಧುವಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿದರು. ಸಾಧು ರೂಪದಲ್ಲಿದ್ದ ಪ್ರಭು ಸಂತೋಷದಿಂದ ಮೂವರಿಗೆ ಆಶೀರ್ವಾದ ನೀಡಿದರು. ಸದಾ ಸುಖಿಯಾಗಿರಿ. ನಿಮ್ಮ ಮನೆಯಲ್ಲಿ ಪವಿತ್ರತೆ ಮತ್ತು ಲಕ್ಷ್ಮಿಯ ವಾಸ ಸದಾ ಇರಲಿ. ಧನವಂತರಿಗೆ ಸ್ವತಃ ನಾರಾಯಣರು ಅವರ ಸಹಾಯಕ್ಕೆ ಬಂದಿದ್ದರು ಎಂದು ಅರ್ಥವಾಯಿತು. ಇದರ ನಂತರ ಮೂವರು ಹೆಣ್ಣುಮಕ್ಕಳು ತಮ್ಮ ತಮ್ಮ ಅತ್ತೆಯ ಮನೆಗಳಿಗೆ ಮರಳಿದರು. ಈ ಬಾರಿ ಅವರು ಹೊಸ ಸಂಕಲ್ಪದೊಂದಿಗೆ ಹೋಗಿದ್ದರು. ಅವರು ಪ್ರಭು ಹೇಳಿದ ಸ್ನಾನದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಶುರು ಮಾಡಿದರು. ಈಗ ಪ್ರತಿದಿನ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅವರ ಕಣ್ಣುಗಳು ತೆರೆಯುತ್ತಿದ್ದವು. ನಿದ್ರೆ ತ್ಯಾಗ ಮಾಡಿ ಪವಿತ್ರ ನದಿಗಳನ್ನು ಸ್ಮರಿಸುತ್ತಾ ಸ್ನಾನ ಮಾಡುತ್ತಿದ್ದರು. ಸ್ನಾನದ ನಂತರ ಉದಯಿಸುತ್ತಿರುವ ಸೂರ್ಯನಿಗೆ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿ ಅರ್ಘ್ಯ ನೀಡುತ್ತಿದ್ದರು. ಶ್ರದ್ಧೆಯಿಂದ ದೇವರನ್ನು ಸ್ಮರಿಸುತ್ತಿದ್ದರು. ಪ್ರತಿದಿನ ಬೆಳಿಗ್ಗೆ ಸ್ನಾನದಿಂದ ಅವರ ದೇಹ ಮತ್ತು ಮನಸ್ಸು ಪವಿತ್ರವಾಯಿತು. ಅವರ ಹಿಂದೆ ಇದ್ದ ಕರಾಳ ನೆರಳು ನಿಧಾನವಾಗಿ ಸಂಪೂರ್ಣವಾಗಿ ಮಾಯವಾಯಿತು. ಮನೆಗಳ ವಾತಾವರಣ ಮತ್ತೆ ಶಾಂತ ಮತ್ತು ಸಕಾರಾತ್ಮಕವಾಗಲು ಶುರುವಾಯಿತು. ನಿಧಾನವಾಗಿ ಅವರ ಪತಿಯರ ಮುಳುಗುತ್ತಿದ್ದ ವ್ಯಾಪಾರಕ್ಕೆ ಮತ್ತೆ ಆಧಾರ ಸಿಗಲು ಶುರುವಾಯಿತು. ಸತತವಾಗಿ ನಷ್ಟವಾಗುತ್ತಿದ್ದ ವ್ಯವಹಾರಗಳು ಈಗ ಲಾಭ ನೀಡಲು ಶುರುವಾದವು. ಮನೆಯಲ್ಲಿ ಹಣದ ಸಮೃದ್ಧಿ ಮರಳಿತು ಮತ್ತು ಕಳೆದುಹೋಗಿದ್ದ ವೈಭವ ಮತ್ತೆ ಸಿಗಲು ಶುರುವಾಯಿತು. ಒಂದು ಕಾಲದಲ್ಲಿ ಕತ್ತಲು ಮತ್ತು ದುಃಖದ ತಾಣಗಳಾಗಿದ್ದ ಗುಡಿಸಲುಗಳಲ್ಲಿ ಈಗ ದೀಪದ ಜ್ಯೋತಿ ಮತ್ತೆ ಹೊಳೆಯಲು ಶುರುವಾಯಿತು. ಈ ಕುಟುಂಬಗಳಲ್ಲಿ ಸಂತೋಷ ಮರಳಿತು. ಮನೆಯ ಹಿರಿಯರು ಮನೆಯ ಲಕ್ಷ್ಮಿ ಈಗ ಸಂತೋಷವಾಗಿ ಮರಳಿ ಬಂದಿದ್ದಾರೆ ಎಂದು ಹೇಳಿದರು. ಭಗವಾನ್ ವಿಷ್ಣು ಈ ಕಥೆಯನ್ನು ಹೇಳಿ ಮೌನವಾದರು. ಈಗ ಗರುಡನಿಗೆ ತಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ತಾಯಿ ಲಕ್ಷ್ಮಿ ಕೋಮಲ ಧ್ವನಿಯಲ್ಲಿ ಹೇಳಿದರು, ಎಲ್ಲಿ ಆಲಸ್ಯ, ಕೊಳಕು ಮತ್ತು ಅಶುದ್ಧತೆ ಇರುತ್ತದೆಯೋ ಅಲ್ಲಿ ನನ್ನ ವಾಸವಿರುವುದಿಲ್ಲ. ಯಾವ ಸ್ತ್ರೀಯರು ಪ್ರತಿದಿನ ಸ್ನಾನ ಮಾಡಿದರೂ ಸಮಯವನ್ನು ಪಾಲಿಸುವುದಿಲ್ಲ ಅಥವಾ ವಿಧಾನವನ್ನು ಪೂರ್ಣವಾಗಿ ಅನುಸರಿಸುವುದಿಲ್ಲ, ಅಲ್ಲಿ ಕೂಡ ಸಮೃದ್ಧಿ ನಿಲ್ಲುವುದಿಲ್ಲ ಎಂದರು. ದೇವಿ, ನಾನು ಅಲ್ಲಿಯೇ ವಾಸಿಸುತ್ತೇನೆ ಎಲ್ಲಿ ಮುಂಜಾನೆಯ ಬೆಳಕಿನೊಂದಿಗೆ ಜಾಗರಣೆಯಾಗುತ್ತದೆ, ಸ್ನಾನದಿಂದ ದೇಹ ಮತ್ತು ಮನಸ್ಸು ಪವಿತ್ರವಾಗಿಡಲಾಗುತ್ತದೆ ಮತ್ತು ನಿಜವಾದ ಶ್ರದ್ಧೆಯಿಂದ ದೇವರನ್ನು ಸ್ಮರಿಸಲಾಗುತ್ತದೆ ಎಂದರು. ಗರುಡ ಹರ್ಷಭರಿತ ವಿನಮ್ರತೆಯೊಂದಿಗೆ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ನಮಸ್ಕರಿಸಿದರು. ಅವರು ಧ್ವನಿಯಲ್ಲಿ ಘೋಷಿಸಿದರು, ಜೈ ಶ್ರೀಹರಿ ವಿಷ್ಣು, ಜೈ ಮಾ ಲಕ್ಷ್ಮಿ. ನಿಮ್ಮ ಕೃಪೆಯಿಂದ ಇಂದು ನನ್ನ ಮನಸ್ಸು ಬೆಳಕಿನಿಂದ ತುಂಬಿದೆ. ಆದ್ದರಿಂದ ನಾವು ಕೂಡ ಆಲಸ್ಯವನ್ನು ತ್ಯಜಿಸಿ ಪ್ರತಿದಿನ ಸೂರ್ಯೋದಯದ ಮೊದಲು ಎದ್ದು ಸ್ನಾನ ಮಾಡಬೇಕು. ನಂತರ ದೇವರ ಆರಾಧನೆ ಮತ್ತು ಸ್ಮರಣೆ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಸದಾ ಪವಿತ್ರತೆ, ಸಕಾರಾತ್ಮಕ ಶಕ್ತಿ ಮತ್ತು ತಾಯಿ ಲಕ್ಷ್ಮಿಯ ಕೃಪೆ ಇರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.